ಸೂರಿ, ನಿನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಸರಿನಾ? ನೀನು ತಲೆ ಕೆಡಿಸ್ಕೊಬೇಡ, ನಾನಿದ್ದೀನಿ. ನಾನು ನಿನಗೆ ಮದುವೆ ಮಾಡಿಸ್ತೀನಿ. ಅವಳೇನು ಅನ್ಕೊಂಡವಳೆ, ನೀನು ನನ್ನ ಮಗ ಅಂತ ಅನ್ಕೊಂಡವಳೆ. ನನ್ನ ಮಗ ಅಂತಲೇ ಮದುವೆ ಆಗೋವರೆಗೂ ಆ್ಯಕ್ಟ್ ಮಾಡು. ಹ್ಞೂ, ನಮ್ಮ ಮನೆ ಕೆಲಸದವ್ನು ನೀನು, ನನಗೆ ಕಾರ್ ಡ್ರೈವರು, ಹಾಗೆ ನಮ್ಮ ಮನೆ ಕೆಲಸ ಮಾಡ್ಕೊಂಡಿರೋನು ಅಂತ ಹೇಳಿ ಯಾವುದೇ ಕಾರಣಕ್ಕೂ ಆ ವೀಣನಿಗೆ ಗೊತ್ತಾಗಬಾರ್ದು. ಹ್ಞೂ, ಸರಿನಾ? ಈಗ ನಿನಗೆಲ್ಲೂ ಹೆಣ್ಣು ಸಿಗೋದಿಲ್ಲ, ನಿನಗೆ ಸುಮ್ಮನೆ ಯಾಕೆ ರಿಸ್ಕ್ ತಗೊಂಡು? ಅದಕ್ಕೋಸ್ಕರ ನನ್ನ ಮಗ ಅಂತಲೇ ನೀನು ಆ್ಯಕ್ಟ್ ಮಾಡಬೇಕು, ನನ್ನ ಮಗ ಅಂತಲೇ ಹೇಳ್ಬೇಕು ನೀನು. ಹ್ಞೂ, ಅವಳ ಹತ್ರ. ಅದಕ್ಕೆ ನಾನು ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಕಿಟ್ಟಪ್ಪನ ವಿರುದ್ಧವಾಗಿ ನಾನು ಇವತ್ತು ಬಿಡಿಸ್ಕೊಂಬಂದಿದ್ದೀನಿ. ಆ ಕಿಟ್ಟಪ್ಪನಿಗೂ ನನಗೂ ಆಗೋದಿಲ್ಲ. ಹ್ಞೂ, ಅದಕ್ಕೆ ಈ ಊರಲ್ಲಿ ಎರಡು ಪಾರ್ಟಿ, ನಾನೊಂದು ಕಡೆ, ಆ ಕಿಟ್ಟಪ್ಪ ಒಂದು ಕಡೆ. ಅದಕ್ಕೋಸ್ಕರ ಇವಾಗ ಅವ್ನು ಕಿಟ್ಟಪ್ಪ ಮಾಡಿರೋ ಇದರಿಂದನ ಇವಳು ಜೈಲಿಗೆ ಹೋಗಿದ್ಲು. ಅದಕ್ಕೋಸ್ಕರ ಅವನು ವಿರುದ್ಧವಾಗಿ ನಾನು ಬಿಡಿಸ್ಕೊಂಬರ್ಬೇಕು ಅಂತ ನಾನು ಬಿಡಿಸ್ಕೊಂಬಂದಿದ್ದೀನಿ. ಹಾಂ, ಇವಾಗ ನನ್ನ ಮಗ ಅಂತಲೇ ಹೇಳ್ಬೇಕು ನೀನು.
ಏ ಆಯ್ತು ಅಮ್ಮವ್ರೆ, ಹ್ಞೂ, ನಾನು ಹಾಗೆ ಹೇಳ್ತೀನಿ, ಹಾಗೆ ಮಾತಾಡ್ತೀನಿ.
ಅಮ್ಮವ್ರೇ ಅನ್ಬೇಡ, ಅಮ್ಮ ಅನ್ನು. ನಾನು ಸೂರಿ ಸೂರಿ ಅಂತ ಕರಿತೀನಿ, ಸರಿನಾ? ಬಾಯಿ ತಪ್ಪಿನೂ ಅಮ್ಮವ್ರೇ ಅನ್ಬೇಡ ನೀನು, ಅಮ್ಮ ಅಮ್ಮ ಅಂತ ಕರಿ. ಹಾಂ, ನಮ್ಮಮ್ಮ ನಮ್ಮಮ್ಮ ಅಂತ ಕರೆದ್ರೆ ನಾನು ನಿನಗೆ ಮದುವೆ ಮಾಡಿಸ್ತೀನಿ. ಮದುವೆ ಆದ್ಮೇಲೆ ಬೇಕಾದ್ರೆ ವಿಷಯ ಗೊತ್ತಾದರೂ ಪರವಾಗಿಲ್ಲ, ಆದರೆ ಮದುವೆ ಆಗೋದಕ್ಕಿಂತ ಮುಂಚೆಗೆ ವಿಷಯ ಗೊತ್ತಾಗಬಾರ್ದು ಅವಳಿಗೆ. ಬಂದ್ಲು ಅನ್ಸುತ್ತೆ, ಸೌಂಡ್ ಬಂತು ನೋಡು, ಬಂದಂಗಾಯ್ತು. ಹ್ಞೂ, ಅಲ್ಲಿ ಹೋಗಿ ಏಳು ಬರ್ತೀನಿ ಅಂತೇಳಿ ಹೋಗಿದ್ಲು.
ಹ್ಞೂ, ಬಂದ್ಲು ಬಂದ್ಲು.
ಏನು ಅವ್ನು ಕಿಟ್ಟಪ್ಪನ ಮಾತು ಕೇಳ್ಕೊಂಡು ಹೆಂಗೆ ಮಾತಾಡ್ತಾರೆ. ಹ್ಞೂ ಅಮ್ಮವ್ರೆ, ಇಲ್ಲಿ ನೋಡ್ರಿ, ನಾನು ಸರಿಯಾಗಿ ಹೇಳಿ ಬಂದಿದ್ದೀನಿ. ನನಗೆ ಡೈವರ್ಸ್ ಕೊಡು, ನಾನು ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ, ನಾನು ಹಿಂಗೆ ಯಾರ ತಾಗ ಹೆಂಗೆ ಬೇಕಾದ್ರೂ ಇರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಅಮ್ಮವ್ರೆ. ಕಿಟ್ಟಪ್ಪನಿಗಿನ್ನೂ ನಾನು ಎಂಥವಳು ಅನ್ನೋದು ಗೊತ್ತಿಲ್ಲ ಬಿಡು ವೀಣಾ. ಹ್ಞೂ, ಈಗ ನಿನ್ನ ತಲೆ ಕೆಡಿಸ್ಕೊಬೇಡ, ಮದುವೆ ಮಾಡ್ಕೊತೀನಿ ನಾನು, ನಮ್ಮ ಮನೆ ಸೊಸೆ ನೀನು. ಹ್ಞೂ, ಆ ಕಿಟ್ಟಪ್ಪನ ವಿರುದ್ಧವಾಗಿ ಅವನು ನಿನಗೆ ಎಷ್ಟು ಇದನ್ನು ಮಾಡಿದ್ನೋ, ಎಷ್ಟು ನಿನಗೆ ಒಂಥರ ಮನ್ಸಿಗೆ ಬೇಜಾರ ಮಾಡಿದ್ನೋ, ಆ ಕಿಟ್ಟಪ್ಪನಿಂದಲೇ ಹಿಂಗೆಲ್ಲ ಆಗಿದ್ದು. ಹ್ಞೂ, ಅವನೇ ಎಲ್ಲ ಹೇಳ್ಕೊಟ್ಟಿದ್ದು. ಯಾಕಂದರೆ ನಿಮ್ಮತ್ತೆ ಅಣ್ಣ ಅಲ್ಲಪ್ಪ. ಹ್ಞೂ, ಅವನು ಕಿಟ್ಟಣ್ಣಯ್ಯ ಕಿಟ್ಟಣ್ಣಯ್ಯ ಅಂತೇಳಿ ನಿಮ್ಮತ್ತೆ ಯಾವಾಗಲೂ 24 ಗಂಟೆ ಅವ್ರ ಮನೆಯಾಗೆ ಬಿದ್ದು ಸಾಯೋಳು. ಹ್ಞೂ, ಅದಕ್ಕೋಸ್ಕರ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತಂದ್ರೆ ನೀನು ನನ್ನ ಮಗನ ಮದುವೆ ಆಗಲೇಬೇಕು. ಹ್ಞೂ, ನಾನು ಮದುವೆ ಮಾಡ್ಕೊಂತೀನಿ. ಏನು ಏನು ಕಡಿಮೆ ಆಗೈತೆ? ಹೋಗಿ ಹೋಗಿ ಆ ನವೀನ್ ಬಲವಂತ ಮಾಡಿದ್ಯಲ್ಲ, ನನ್ನ ಹತ್ರ ಆದರೂ ಬಂದು ಹೇಳ್ಕೊಂಡಿಲ್ಲ ನೀನು. ಹ್ಞೂ, ಹೇಳ್ಕೊಂಡಿದ್ರೆ ನಾನು ಬೇರೆ ಮದುವೆ ಆಗಬೇಕು ಅಂತ ಇದ್ದೀನಿ ಅಂತೇಳಿ ಏನಾದರೂ ನನ್ನ ಹತ್ರ ನೀನು ಹೇಳ್ಕೊಂಡಿದ್ರೆ ಅವತ್ತು ಇವಾಗ ಸ್ವಲ್ಪ ವಿಷಯ ಗೊತ್ತಾಯಿತು, ನಾನೇ ಕೇಳೋಣ ಅಂತ ಅಂದ್ಕೊಂಡೆ. ಆದರೆ ನೀನು ಏನು ಅನ್ಕೊಂತೀಯೋ ಅಂತೇಳಿ ಸುಮ್ಮನಾದೆ. ಹ್ಞೂ, ಮತ್ತೆ ನನಗೆ ಯಾವಾಗ ಹಿಂಗೆಲ್ಲ ಆಯಿತು, ಹಿಂಗೆ ಜೈಲಿಗೆ ಕಳಿಸಿದ್ರು ವೀಣನ್ನ ಅಂತೇಳಿ ನನಗೆ ವಿಷಯ ಗೊತ್ತಾಯಿತು, ಅವಾಗಿಂದ ಅವಾಗಲೇ ನಾನು ಹೊರಟುಬಿಟ್ಟು ನಾನು ನಿನ್ನ ಬಿಡಿಸ್ಕೊಂಬರಕ್ಕೆ ಬಂದಿದ್ದು. 1 ಲಕ್ಷ ಖರ್ಚು ಮಾಡಿದ್ದೀನಿ ನಾನು ನಿನ್ನ ಬಿಡಿಸ್ಕೊಂಬರಕ್ಕೆ. ಹ್ಞೂ, ಎಷ್ಟು ದುಡ್ಡು ಖರ್ಚಾಯಿತು ಗೊತ್ತಾ? ಹ್ಞೂ ಅಮ್ಮವ್ರೆ, ಹಾಂ, ನೀವು ಇಲ್ಲ ಅಂದಿದ್ರೆ ನನ್ನ ಇವತ್ತು ಯಾರು ಬಿಡಿಸ್ತಿರ್ಲಿಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಆಗಿರ್ಬೋದು, ಯಾರೂ ಬಿಡಿಸ್ತಿರ್ಲಿಲ್ಲ. ಇವತ್ತು ನೀವು ಮಾಡಿರೋ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ಹ್ಞೂ, ನಿಮ್ಮ ಮನೆಯಾಗೆ ಇವತ್ತು ನಾನು ನಿಮ್ಮ ಮನೆ ಸೊಸೆಯಾಗಿ ನೆಮ್ಮದಿಯಾಗಿ ಬಿಡ್ತೀನಿ. ಅವ್ರ ಕಣ್ಣೆದುರಿಗೆಲ್ಲ ನಾನು ಚೆನ್ನಾಗಿರಬೇಕು. ಹ್ಞೂ, ಹಂಗಿರ್ಬೇಕು ಅಮ್ಮವ್ರೆ ನಾನು. ನೀನು ಇನ್ಮೇಲಿಂದನ ನಾವು, ನಾನು, ನೀನು ಎಲ್ಲರೂ ನಿಮ್ಮ ಮಗ ಎಲ್ಲರೂ ಚೆನ್ನಾಗಿರ್ಬೇಕು. ಇವರು ದೊಡ್ಡವರ, ಇನ್ನೊಬ್ರು ಬರ್ತಾರಲ್ಲ ಅವರು, ಅವನು ನನ್ನ ಚಿಕ್ಕ ಮಗ, ಇವನು ನನ್ನ ದೊಡ್ಡ ಮಗ, ಇವನು ಸೂರಿ ಅಂತೇಳಿ, ಅವನು ಭರತು ಅಂತೇಳಿ, ಭರತ್ ಭರತ್ ಅಂತೇಳಿ ಅವನು ಇನ್ನೊಬ್ಬ ಎರಡನೇವನು, ಇವನು ಸೂರ್ಯ ಅಂತೇಳಿ ಫಸ್ಟ್ನೇ ಮಗ. ಇವನು ಜಾಸ್ತಿ ಇಲ್ಲೇ ಇರ್ತಾನೆ, ಕೆಲಸ ಅದು ಮಾಡ್ಕೊಂಡು. ಅವನು ದೊಡ್ಡ ಆಫೀಸಲ್ಲಿ ಕೆಲ್ಸಕ್ಕೆ ಹೋಗ್ತಾನಲ್ಲ, ಅದಕ್ಕೆ ಅವನು ವಾರ ವಾರ ಯಾವಾಗಾದರೂ ರಜೆ ಇದ್ದಾಗ ಬರ್ತಾನಷ್ಟೆ. ಇವನು ನಾನು ಏನು ಬೇಡ, ಇವನಿಗೂ ಒಳ್ಳೆ ಕೆಲಸ ಇತ್ತು, ಸಂಬಳ ಇತ್ತು. ನಾನು ಬೇಡ, ಇಲ್ಲೆಲ್ಲ ಜಮೀನೆಲ್ಲ ಇದೆಯಲ್ಲ, ಜಮೀನೆಲ್ಲ ತಗೊಂಡಿದ್ದೀವಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿದ್ದೀನಿ. ಆ ಸಿದ್ಲಿಂಗ ಗಿರ್ಜಿಂಬೆ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಂದ್ರೆ ನೀನು ನಮ್ಮ ಮನೆ ಸೊಸೆ ಆಗಬೇಕು. ಸರಿ ಆಯಿತು ಅಮ್ಮವ್ರೆ, ನೀನು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಜೊತೆ ಇದ್ಕೊಂಡು ನಿಮ್ಮ ಮಗನ ಮದುವೆ ಆಗಿ ನಿಮ್ಮ ಮನೆ ಸೊಸೆಯಾಗಿ ನಾವು ಎಲ್ಲರೂ ಸಂತೋಷವಾಗಿ ಜೀವನ ಮಾಡ್ಬೋದು ಅಮ್ಮವ್ರೆ. ಆ ಕಿಟ್ಟಪ್ಪನಿಗೆ ವಿಷಯ ಏನಾದರೂ ಕೇಳಿಬಿಟ್ರೆ ಶಾಕ್ ಆಗ್ಬಿಡ್ತಾನೆ. ಇಲ್ಲ, ಈ ಊರಾಗೆ ನಾನೇ ದೊಡ್ಡಿದು ಅನ್ನಂಗಿದ್ದಾನೆ. ಮನೇಲಿ ಇಬ್ಬರು ಸೊಸೆಯರು ಹೇಳ್ದಂಗೆ ಕೇಳ್ತಾರೆ, ಹೊಂದಾಣಿಕೆಯಿಂದ ಇದ್ದಾರೆ, ಇಬ್ಬರು ಮಕ್ಕಳು ಹೊಂದಾಣಿಕೆಯಿಂದ ಇದ್ದಾರೆ, ಎಲ್ಲರೂ ಚೆನ್ನಾಗಿತ್ಕೊಂಡು ಮನೇಲೆಲ್ಲನ ಒಂದು 50 ಎಕರೆ ಹೊಲ ಸಂಪಾದನೆ ಮಾಡಿದಾನೆ. ನಾನು ಅವನಂಗೆನೆ 50 ಎಕರೆ ಹೊಲ ಸಂಪಾದನೆ ಮಾಡಬೇಕು, ನಾನೇ ಈ ಊರಿಗೆ ನಂಬರ್ 1 ಆಗಬೇಕು. ಆ ಕಿಟ್ಟಪ್ಪ ನನ್ನ ಮುಂದೆ ಏನು ಅಲ್ಲ, ಆ ರೀತಿ ಆಗಬೇಕು. ಹಂಗೆ ಮಾಡೇ ಮಾಡ್ತೀನಿ.
ಆಗ್ತೇ ಬಿಡು ಅಮ್ಮ. ಏನು ಏನು ನಮಗೇನು ತಿಂಗಳಾಗ್ತಾ ಆಯಿತು ಅಂತಂದರೆ ಲಕ್ಷ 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 ದುಡ್ಡು ಎಣಿಸ್ತಾ ಇರ್ತೀವಿ. ಅಂಥದ್ರಾಗೆ ನಾವು ಏನಕ್ಕೆ ಹೆದ್ರ್ಕೋಬೇಕು ಬಿಡಮ್ಮ. ಏನು ನಮ್ಮದು ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆಯಲ್ಲ, ಅದಕ್ಕೆ ಹತ್ತಲ್ಲ. ಅಷ್ಟೊಂದೆಲ್ಲ ಹೊಲ ತಗೊಂಡು ನಮ್ಗೆ ಬೆಂಗಳೂರಲ್ಲಿ ನಮ್ದು ಆಸ್ತಿ ಇದೆಯಲ್ಲ, ಅದಕ್ಕಾಗಲ್ಲ ಬಿಡಮ್ಮ.
ಇಲ್ಲಿ ಮಾಡಬೇಕಲ್ಲೋ ಸೂರಿ, ಇಲ್ಲಿ ಮಾಡಿರೋದು ಕೇಳ್ತಾರೆ. ಜನ ಎಲ್ಲನ ಅಯ್ಯೋ ಕಿಟ್ಟಪ್ಪಂದು ಅಷ್ಟೊಂದು ಹೊಲ ಐತೆ, ಇಷ್ಟೊಂದು ಹೊಲ ಐತೆ ಅಂತ ಹೇಳಿ ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ಚೆನ್ನಾಗಿದ್ದಾರಲ್ಲ. ಅವಳು ಚೆನ್ನಾಗಿದ್ದಾಳೆ, ಹೆಂಡ್ತಿ ಎಲ್ಲರೂ ಚೆನ್ನಾಗಿರೋದ್ರಿಂದ ಕಂಬ್ಳಿ ಎಲ್ಲರೂ ಚೆನ್ನಾಗಿದ್ದಾರೆ. ಅದಕ್ಕೆ ಆ ಮನೆಯಾಗೆ ಇವಾಗ ಕಿಟ್ಟಪ್ಪನ ಹಿಡಿಯೋಕ್ಕಾಗ್ತಿಲ್ಲ. ನನ್ನ ಮಗ ನನಗೆ ವಿರೋಧಿ. ಏ ಅವನು ಒಳ್ಳೆನಲ್ಲ ಅವನು. ನಾನು ಅವನಿಗೆ ಸರಿಯಾಗಿ ಮಾಡ್ತೀನಿ ನೋಡು. ಈ ವಿಷಯಕ್ಕೆ ಏನಾನ ಕೇಳಿಬಿಟ್ರೆ ಶಾಕ್ ಆಗ್ಬಿಡ್ತಾನೆ ವೀಣಾ. ಶಾಕ್ ಆಗ್ಬಿಡ್ತಾನೆ. ಓ ವೀಣಾ ಇಲ್ಲಿಗೆ ಬಂದವಳೆ ಚೌಕತಿ ಅಮ್ಮರ್ ಬಂತಕ್ಕೆ. ಅಲ್ತಂಟೆ, ಇನ್ಮೇಲಿಂದ ಇಲ್ಲೇ ಇರೋದು ನಾನು. ಡೈವರ್ಸ್ ನಾಳೆನೇ ಡೈವರ್ಸ್ ಆಗುತ್ತೆ. ನಾಳೆನೇ ಸೌಕತಿ ಅಮ್ಮ ಅವ್ರ ಮಗನ ಜೊತೆ ನನ್ನ ಮದುವೆ. ಸೌಕತಿ ಅಮ್ಮ ನನ್ನ ಅವ್ರ ಮಗನಿಗೆ ಮದುವೆ ಮಾಡ್ಕೊಂತ ಐತೆ. ಅಯ್ಯೋ ದೇವ್ರೆ, ಹೌದೇನು? ನಾನು ಯಾರು ಬಿಡಿಸ್ಕೊಂಬಂದ್ರತ್ತ ಅಂತ ಅನ್ಕೊಂಡೆ. ನಾನೆಲ್ಲನ ನಿಮ್ಮ ಅತ್ತೆ ನಾನು ಬಿಡಿಸ್ಕೊಂಬಂದಿದ್ದಾಳೇನೋ ಅಂತ ನಾನು ಅಂದ್ಕೊಂಡಿದ್ದೆ. ನಿಮ್ಮ ಅತ್ತೆ ಮೊದಲೇ ನಿಮ್ಮ ಅಪ್ಪನ ಮಾತಾಡ್ಸಲ್ವಲ್ಲ, ಅದಕ್ಕೇನೋ ನಿಮ್ಮ ಅತ್ತೆ ನಾನು ಬಂದಿದ್ಲೇನೋ ಅಂತ ನಾನು ಅಂದ್ಕೊಂಡೆ. ಹಂಗಾರೆ ಸೌಕತಿ ಅಮ್ಮ ಏನು ನೀನು ಬಿಡಿಸ್ಕೊಂಬಂದಿದ್ದು? ಅನ್ಕೊಂಡಿರ್ಲಿಲ್ಲ ಅಲ್ವೇನಿಲ್ಲ ತಮ್ಮ, ನಾನು ಬಿಡಿಸ್ಕೊಂಬರ್ತೀನಿ ಅಂತ. ಅಯ್ಯೋ ಸೌಕತಿ ಅಮ್ಮ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಇವಳು ಬಂದೇಡ್ಕೆನೆ ಯಾರು ಬಿಡಿಸ್ಕೊಂಬಂದ್ರು ಅವರು ಎಲ್ಲ ಅದೇ ಮಾತಾಡ್ತಿರೋದು ಇವಾಗ. ಅದೇ ಇಲ್ಲಿಗೆ ಬಂದಿರೋದು ನೋಡಿ ಇವಾಗ ವಿಷಯ ಗೊತ್ತಾಗಿರುತ್ತೆ ಅನಿಸುತ್ತೆ. ಆ ಕಿಟ್ಟಪ್ಪ ಬಂದಿರ್ತಾನೆ, ಎಷ್ಟೊತ್ತಿ ಮಾತಾಡ್ತಿರ್ತಾನೆ ಜಯಮ್ಮಂತಾಗೆ, ಜಯ ಹಂಗೆ ಜಯ ಹಿಂಗೆ ಜಯ ಅಂತೇಳಿ ಜಯನ್ ಪರ ವಹಿಸ್ಕೊಂಡು ಈ ರೀತಿ ಮಾತಾಡ್ತಾನೆ.
ಯಾವಾಗಲೂ ಕಿಟ್ಟಣ್ಣಯ್ಯ ಕಿಟ್ಟಣ್ಣಯ್ಯ ಅಂತ ಮೊದಲು ಅಲ್ಲೇ ಇರೋಳು. ಅದಕ್ಕೇನೆ ಏಟ ಒಂದಿಟ್ಟು ಇದು ಅಂತ ಹೇಳಿ, ನನ್ನ ತಂಗಿ ಅಂತೇಳಿ ತಂಗಿ ಕಡೆಗೆ ನ್ಯಾಯ ಹೇಳವನಷ್ಟೇ ಕಿಟ್ಟಪ್ಪ. ನ್ಯಾಯ ಹೇಳಿ ಹಿಂಗೆ ಮಾಡಿದಾನೆ. ಅವತ್ತು ಏನು ನಿನ್ನ ಕಡೆಗೆ ಮಾತಾಡೋನಾಗಿದ್ರೆ ಏನೋ ಹಿಂಗೆ ಆಯಿತು ಬಿಡತ್ಲಾಗೆ ಅಂತೇಳಿ ಸುಮ್ಮನಿರ್ತಾನೆ. ಅಲ್ಲ ನೋಡಿ ಅಂತ ನನ್ನ ಮಗ ಇರ್ಬೇಕು. ಊರಾಗೆ ಅಂತ ನನ್ನ ಮಕ್ಳು ಇರಬಾರ್ದು. ಥೂ. ಅಲ್ಲ, ನನ್ನ ಅವತ್ತು ನನ್ನ ಪೊಲೀಸ್ನವರು ನನ್ನ ಅರೆಸ್ಟ್ ಮಾಡೋಕ್ಕೆ ಕಾರಣನೇ ಅವನು. ನನ್ನ ಜೈಲಿಗೆ ಹೋಗೋಕೆ ಕಾರಣನೇ ಅವನು. ನನ್ನ ಜೈಲಿಗೆ ಕಳಿಸಿದಾನಲ್ಲ ಆ ಕಿಟ್ಟಪ್ಪನಿಗೆ ನಾನು ನಮ್ಮ ಅತ್ತೆ ಸೇರಿಕೊಂಡು ಇನ್ಮೇಲಿಂದ ಸರಿಯಾಗಿ ಬುದ್ಧಿ ಕಲಿಸ್ತೀವಿ ನೋಡು. ನಾನು ಈ ಮನೆ ಸೊಸೆ ಅಲ್ಲ ಆಂಟಿ, ನಾನು ಇನ್ಮೇಲಿಂದನ ಸೂರ್ಯನ ಮದುವೆ ಆಗಿ ನಾವು ಇಬ್ಬರೂ, ನಾನು ಸೂರಿ ಇಬ್ಬರೂ ನೆಮ್ಮದಿಯಾಗಿ ಸಂಸಾರ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇರ್ತೀವಿ. ಒಟ್ಟು ಹುರ್ಕೋಬೇಕು ನೋಡಿ. ನನ್ನ ಮಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಡೈವರ್ಸು ಡೈವರ್ಸ್ ಒಂದು ಆಗಿಬಿಟ್ರೆ ಅದ್ರ ನಮ್ಮ ಖಾತೆನೇ ಬೇರೆ. ನಾನು ಏನು ಬೇಕಾದ್ರೂ ಮಾಡ್ತೀನಿ. ಇವಾಗ ನನಗೆ ಎಷ್ಟು ಒಂಥರ ಬೇಜಾರಾಗ್ಬಿಟ್ಟೈತೆ ಅಂದ್ರೆ ನಿಜವಾಗ್ಲೂ ಅಷ್ಟು ಬೇಜಾರಾಗ್ಬಿಟ್ಟೈತೆ ಲಲಿತಾ ಆಂಟಿ. ಆ ಕಿಟ್ಟಪ್ಪನ ಮೇಲೆ ಅಷ್ಟು ಸಿಟ್ಟೂ ಬಂದೈತೆ, ಬೇಜಾರೂ ಆಗೈತೆ. ನನಗೆ ಜೈಲಿಗೆ ಕಳಿಸಿದ್ನಲ್ಲ ಅದು ನನ್ನ ಅಂತೇಳಿ ಬೇಜಾರಾಗ್ಬಿಟ್ಟೈತೆ. ಇನ್ಮೇಲೆ ಸರಿಯಾಗಿ ಮಾಡ್ತೀನಿ ತಡೆ ಅವನಿಗೆ. ಗೊತ್ತಾಗ್ಬೇಕು ಅನಿಲ ಅನಿಲ ಎಲ್ಲ ನನ್ನ ಮಕ್ಳಿಗೂ. ಆ ಗಿರ್ಜಿಂಬೆ ಒಬ್ಳು, ಅವಳಿಗೆ ಫಸ್ಟ್ ಸರಿಯಾಗಿ ಮಾಡಬೇಕು. ಏನು ದೌಲತ್ ಬಂದೈತಮ್ಮ ಹೊಸ ಮನೆಗೆ ಹೋದಾಗಿಂದಲೂ ಆ ಗಿರ್ಜಿಂಬಿನಿಗೆ. ಆ ಗಿರ್ಜಿಂಬೆಯಿಂದಲೇ ಕಣೆ ಅವರೆಲ್ಲ ಕೆಟ್ಟ ಮೆಟ್ಟಿಡ್ದಿರೋದು ಅವಳಿಂದಲೇ. ಎಲ್ಲರ ಥರ ಅಲ್ಲ ಲಲಿತಮ್ಮ ನಾನು. ಕಷ್ಟ ಆಗಿರೋರಿಗೆ ಸಹಾಯ ಮಾಡ್ತೀನಿ. ಇವ್ರನ್ನ ಇವಳನ್ನ ಎಲ್ಲರೂ ಈ ರೀತಿ ಕಾಣೋದು ನೋಡಿದ್ರೆ ನನಗೂ ತುಂಬ ಬೇಜಾರಾಗುತ್ತೆ. ಅದಕ್ಕೇ ನನಗೂ ಒಂಥರ ಇವಾಗ ಏನೋ ನೋಡು, ನಾನು ಇವಾಗ ಏನು ಮಾಡಬೇಕಲ್ಲ, ಒಳ್ಳೇದು ಮಾಡಬೇಕಲ್ಲ ವೀಣಂಗೆ ಅಂತೇಳಿ ಅದಕ್ಕೆ ನನ್ನ ಮಗಂಗೆ ಹೇಳ್ದೆ. ಸರಿ ಆಯ್ತಮ್ಮ ಅಂತ ಅವನು ಒಪ್ಕೊಂಡವನೇ. ನನ್ನ ಮಗನ ಜೊತೆ ಮದುವೆ ಮಾಡ್ತೀನಿ. ನನ್ನ ಮಗನೇ ಕಣೆ ಲಲಿತಮ್ಮ. ಜಾಸ್ತಿ ಬರ್ತಿರ್ಲಿಲ್ವಲ್ಲ, ನೋಡಿಲ್ಲ. ಅಲ್ಲೇ ನಾನು ಯಾವಾಗ ನೋಡಿದ್ದು ಅಂತಂದರೆ ಮೊನ್ನೆ ಯಾವಾಗಲೂ ಒಂದು ತಿಂಗಳು 2 ತಿಂಗಳು ಇಂಚೆ ನೋಡಿದ್ದೆ. ಅದೇ ಯಾವಾಗಲೂ ಬದುಕು ಮಾಡ್ತಿರ್ತಾರೆ. ನಿಮ್ಮಗೇನು ನಾನೆಲ್ಲನೋ ಯಾವ ಮನೆಯಾಗ ಏನೋ ನಂಗೆ ಕೆಲಸ ಪಲ್ಸ ಮಾಡ್ಕೊಡಕ್ಕೆ ನಾನು ಬಂದಿದ್ದಾರೇನೋ ಅನ್ಕಂಡು. ಇಲ್ಲ ಕಣ್ಲಲ್ತಮ್ಮ, ನನ್ನ ಮಗ ಇವನು ದೊಡ್ಡವನು. ನೋಡಿದ್ರಲ್ಲ ವೀಕ್ಷಕರೇ, ಸೌಕಾತಿ ಅಮ್ಮ ಅವರ ಮಗನ್ನ ಇವಾಗ ವೀಣಾ ಮದುವೆ ಆಗ್ತಾಳೆ. ಸೌಕಾತಿ ಅಮ್ಮನೇ ಬಿಡಿಸ್ಕೊಂಬಂದಿರೋದು. ಯಾಕಂದರೆ ಆ ಕಿಟ್ಟಪ್ಪನ ಮೇಲಿರೋ ಸಿಟ್ಟಿಗೆ. ಆ ಕಿಟ್ಟಪ್ಪ ಅಷ್ಟಿಷ್ಟೆಲ್ಲ ಇದನ್ನು ಮಾಡಿರೋದು. ಅದಕ್ಕೆ ಅವನ ಮ್ಯಾಗ್ಲಿರೋ ಸಿಟ್ಟಿಗೆ ಹಿಂಗೆ ಮಾಡಿರೋದು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.